ನಮಸ್ಕಾರ ಸ್ನೇಹಿತರೆ, ಎಸ್ ಎಂ ಕೃಷ್ಣ ನಮ್ಮ ರಾಜ್ಯ ಕಂಡಂಥ ಅದ್ಭುತವಾದ ರಾಜಕಾರಣಿ. ಹಾಗಾದ್ರೆ ಇವರು ವಿಧಿವಶರಾಗಿದ್ದಾರೆ, ಏನಿದೆ ಸುದ್ದಿ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. 1999ರಿಂದ 2004ರ ತನಕ ಎಸ್ ಎಂ ಕೃಷ್ಣ ಅವರು ಅತಿ ದೊಡ್ಡ ರಾಜಕಾರಣಿಯಾಗಿ, ಕಾಂಗ್ರೆಸ್ನ ಪ್ರಮುಖ ನಾಯಕರಾಗಿ ಹಾಗೂ ಮುಖ್ಯಮಂತ್ರಿಯಾಗಿ ಸಾರಾಯಿ ಮತ್ತು ಗುಟ್ಕಾ ನಿಷೇಧಗಳಲ್ಲಿ ಮಾಡುವಂಥ ಪ್ರಮುಖವಾದ ಕೆಲಸವನ್ನು ಇವರು ಮಾಡಿದರು. ಅಷ್ಟೇ ಅಲ್ಲ, ಆ ಸಮಯದಲ್ಲಿ ಪ್ಲೇವಿನ್ ಎಂಬ ಆಟವನ್ನು ಕೂಡ ಮಾಡ್ತಿದ್ರು. ಅದನ್ನು ಕೂಡ ಆಟವನ್ನು ಬ್ಯಾನ್ ಮಾಡಿದಂಥ ಅದ್ಭುತವಾದ ಹೆಸರಿಗೆ ಸೇರ್ತದೆ. ಆ ಸಮಯದಲ್ಲಿ ಬರಗಾಲ ಕೂಡ ತಾಂಡವಾಡ್ತಿತ್ತು ಕರ್ನಾಟಕ ರಾಜ್ಯದಲ್ಲಿ. ಆ ಸಮಯದಲ್ಲಿ ತಮಿಳುನಾಡಿಗೆ ನೀರು ಬಿಡದಲೆ ನೀರನ್ನು ಇಲ್ಲಿಗೆ ಇಟ್ಕೊಂಡು ಸಾಧ್ಯವಾದಷ್ಟು ಕೂಡ ಹೋರಾಟವನ್ನು ಮಾಡಿದರು. ಇಂಥ ಹೆಗ್ಗಳಿಕೆ ಮುಖ್ಯಮಂತ್ರಿ ಆದಂಥ ಎಸ್ ಎಂ ಕೃಷ್ಣರಿಗೆ ಸೇರ್ತದೆ. ಇಂದು ಅವರಿಗೆ 96 ವರ್ಷ ವಯಸ್ಸಾಗಿದೆ. ವಯಸ್ಸಾದ ಕಾಯಿಲೆ ಕೂಡ ಬಳಲುತ್ತಿದ್ದಂತೆ ಇವರು ಈಗ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಐಸಿಯುನಲ್ಲಿ ಸಾವು ಬದುಕಿನ ಹೋರಾಟವನ್ನು ಕೂಡ ಇವರು ಮಾಡ್ತಿದ್ದಾರೆ ಅಂತ ಕೂಡ ಹೇಳ್ಬೋದು. ಸದ್ಯ ಇನ್ನಷ್ಟು ಕೆಲವರು ಇವರು ಇನ್ನಿಲ್ಲ ಅಂತ ಹೇಳ್ಬಿಟ್ಟಿದ್ರು. ಆದರೆ ಎಸ್ ಎಂ ಕೃಷ್ಣ ಅವರು ಇನ್ನೂ ಇದ್ದಾರೆ. ಅವರು ಐಸಿಯುನಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಈಗ ಪಡೆಯುತ್ತಿದ್ದಾರೆ. ವೈದ್ಯರು ಇನ್ನೂ ಒಂದು ವಾರಗಳ ಕಾಲ ಐಸಿಯು ಚಿಕಿತ್ಸೆ ಪಡೆಯಬೇಕಾಗುತ್ತೆ. ಮುಂದೆ ಏನಾಗ್ಬೋದು ಅಂತ ನಂತರ ಅಷ್ಟೇ ಹೇಳ್ಬೋದು ಅಂತ ಕೂಡ ಹೇಳಿದ್ದಾರಂತೆ.